ಇಲ್ಲಿ ತೋರಿಸಬೇಕು.
ದೊರೆಗಳು ಮನಸ್ಸು ಮಾಡಿದ್ರ?
ದೊರೆಗಳು ಮನಸ್ಸು ಮಾಡಿದ್ದಾರೆ, ಹತ್ರ ಹೋಗಬೇಡ, ನೀವು ದೂರದಲ್ಲಿ.
ಎಂತದ್ದು ಮನಸ್ಸು ಮಾಡಿದ್ರು?
ಅವಕಾಶ ಕೊಡುವುದಕ್ಕೆ ಬೇರೆ ಯಾವುದಕ್ಕೆ ಇದು ಬೇಕಾ?
ಹಾಗೆ ಹೇಳು, ಹಾಗೆ ಹೇಳು, ಹಾಗೆ ಹೇಳಲಿಕ್ಕೆ
ಅವಕಾಶ ಕೊಟ್ಟಿದ್ದಾರೆ ಕುಣಿಯುವುದಕ್ಕೆ ಮಾತ್ರ, ಮತ್ತೆ ಹತ್ರ ಬರಬೇಡಿ, ನಾನು ಇಲ್ಲೇ ಇರ್ತೇನೆ. ಏಯ್, ಅಲ್ಲಿ ದೂರದಲ್ಲಿ, ಅಲ್ಲಿ ಕಾಣ್ತದೆ ಅದು ದೂರದಲ್ಲಿ, ಗೊತ್ತಾಯ್ತಲ್ಲ?
ನಮಸ್ಕಾರ ಮಾಡುವ
ಅವಕಾಶ ಕೊಟ್ಟಿದ್ದೇನೆ.
ನೀವು ಎಲ್ಲಿರ್ಬೇಕು ಅಲ್ಲಿ.
ಪ್ರಾರಂಭಿಸಿ.
ಅಭಿನಯವ ತೋರಿದೆ
ಮೊದಲ ಅಭಿನಯ ಮಾಡುವ.
ಎದೆವ ನಾಟ್ಯವ ಮಾಡುತ್ತಿದ್ದರು. ಬೀಜ ಸಂಭವ ಸೃಷ್ಟಿಯೊಳಗದೆ ಚಿತ್ರ ತರಬೆಳೆದೆ ನಾಟ್ಯ ಆಡಿದರು. ಆಡಿದರಾಡಿದರು ಬಾಲರಾಡಿದರಾಡಿದರು ಬಾಲರಾಡಿದರಾಡಿದರು ಆಡಿದರು ಆಡಿದರು ಆಡಿದರು. ಆಡಿದರಾಡಿದರು ಬಾಲರಾಡಿದರಾಡಿದರು ಬಾಲರಾಡಿದ ಆಡಿದರು ಆಡಿದರು. ಸರಿಗಮ ಪದ ಸರಿಗಮ ಪದ ಸರಿಯಾಗಿ ಶರೀರದ ಪಾಪವೆಂದು ಸರಿಯಾಗಿ ಶರೀರದ ಪಾಪವೆಂದು ದಿನ ದಿನವೆಂದು ಸ್ತ್ರೀಯರು ತರಿಕಿಟ ಸರಿಯೆಂದು ಸ್ತ್ರೀಯರು ತರಿಕಿಟ ಸರಿಯೆಂದು ಆಡಿದರು.
ಜನ ಜನ ಜನಗಳು ಕಡಗ ಗೆಜ್ಜೆ ಕಿಣಿ ಕಿಣಿ ಕಿಣಿಯೆಂದು ಕಡಗ ಗೆಜ್ಜೆ ಕಿಣಿ ಕಿಣಿ ಕಿಣಿಯೆಂದು ಕಳಗಳ ತಿರುಗಿಸುತ್ತ ಎಲ್ಲರ ಮನವನ್ನು ಮೋಹಿಸುತ್ತ ಕಣ್ಣುಗಳ ತಿರುಗಿಸುತ್ತ ಕಾದು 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 ಎಲ್ಲರ ಮನವನ್ನು ಮೋಹಿಸುತ್ತ ಎಲ್ಲರ ಮನವನ್ನು ಮೋಹಿಸುತ್ತ ಮೋಹಿಸುತ್ತ ಆಡಿದರಾಡಿದರು ಬಾಣ ಆಡಿದರಾಡಿದರು ಬಾಣ ಆಡಿದರಾಡಿದರು. ಆಡಿದರು ಆಡಿದರು ಆಡಿದರು.
ಏಯ್, ನೀನು ಮೃದಂಗ ಬಾರಿಸಿದ್ದು, ಮೃದಂಗ ಬಾರಿಸಿ.
ಉಲ್ಲಾಸ,
ಆಹಾ, ಪರಮ ಸಂತೋಷವಾಯಿತು, ಆನಂದವಾಯಿತು.
ಬಹಳ ಸಂತೋಷ, ಬಹಳ ಸಂತೋಷ ಆಯ್ತು.
ಮನಸ್ಸಿಗೆ ಬಂದಂತಹ ನೋವೆಲ್ಲವೂ ದೂರವಾಯಿತು.
ಹೌದು,
ಈ ನೃತ್ಯ ಕಾರ್ಯಕ್ರಮ ಗಾಯನ ಕೇಳಿ ಏನು ಉದ್ದೇಶದಿಂದ ಬರ್ತಾರೆ ಅವರು?
ನಿಜವಾಗಿ ಮೆಚ್ಚಲೇಬೇಕು. ಹಾ, ಹೌದಪ್ಪ,
ಏನಾದ್ರೂ ಪಡೆಯಬೇಕೆಂಬಂತಹ ಉದ್ದೇಶ ಖಂಡಿತವಾಗಿ ಇರಲೇಬೇಕು.
ಇರಲೇಬೇಕು.
ಇಲ್ಲಾಂದ್ರೆ ನಾವೇ ಕಾರ್ಯಕ್ರಮ ಕೊಡ್ತೇನೆ ಅಂತ ಹೇಳಿ ವೈಕುಂಠ ಆಲೋಚನೆ.
ಹೌದು ಹೌದು ಹೌದು.
ಆದ ಕಾರಣ ನಮಗೆ ಸಂತೋಷವಾಗಿದೆ.
ಓ, ಹಾ,
ಏನಾದರೂ ಪಾರಿತೋಷಕ ಕೊಡಬೇಕು ಅಂತ ಮನಸ್ಸು ಮಾಡಿದ್ದೇನೆ.
ಹೌದೇ?
ನಾನಾಗಿ ಕೊಡುವುದಕ್ಕಿಂತ ಅವರ ಬಯಕೆ ಏನು ಅದನ್ನು ಈಡೇರಿಸುವುದು ಒಳ್ಳೆಯದಲ್ಲ.
ಹಾ, ಅದಷ್ಟೇ. ಹೌದೌದು ಹೌದು.
ಹಾಗಾಗಿ ಹೋಗಿ ಹೇಳು, ಮಹಾರಾಜರಿಗೆ ಸಂತೋಷವಾಗಿದೆ, ಏನು ಬೇಕು ಅಂತ ಕೇಳ್ತಾ ಇದ್ದಾರೆ ಅಂತ.
ಓ, ಹಾ, ಅಲ್ಲ ಹೌದು, ಇಲ್ಲ ನಗಡಬೇಡಿ, ಸ್ವಲ್ಪ ವಿಶ್ರಾಂತಿ ಮಾಡಿ.
ಅಲ್ಲ, ಅದು ವಿಶ್ರಾಂತಿ ಅಂದ್ರೆ ನಮ್ದು ನಾಟ್ಯ ಕಾರ್ಯಕ್ರಮಕ್ಕೆ
ಅಲ್ಲ ಅಲ್ಲ, ನೀವು ಮಾತಾಡಿ ಮಾತಾಡಿ ಹತ್ತಿರ ಬರಬೇಡಿ, ದೂರ ನಿಲ್ಲಿ, ನಡುವೆ ಅಂತ.
ಕಾರ್ಯಕ್ರಮ ಹೇಗಾಯ್ತು?
ಅದೇ ಹೇಳುವುದಕ್ಕೆ ಬಂದದ್ದು.
ಹಾ, ಸುಳ್ಳು ಹೇಳುದಿಲ್ಲ ನೀವು?
ಸತ್ಯ ಹೇಳ್ತೇವೆ. ಇಲ್ಲ ಅಲ್ಲ, ಸತ್ಯ ಹೇಳುದು.
ಹಾ ಹಾ,
ದೇವರೇ, ಇಂಥ ನಾಟ್ಯ ಕಾರ್ಯಕ್ರಮವನ್ನು ಇಷ್ಟರವರೆಗೆ ನಾನು ನೋಡಿಲ್ಲ.
ಹಾಗೆ ಹೇಳಿದ್ರೆ ಎರಡೂ ಆಗ್ತದೆ.
ಅಲ್ಲ, ಈಗ
ಇಷ್ಟು ಕಳಪೆ ಮಟ್ಟದ್ದು ನೋಡ್ಲಿಲ್ಲ ಅಂದ್ರೂ ಆಗ್ತದೆ.
ಅದು ಒಳ್ಳೇದಾಗ್ತಲ್ಲ, ನಾನು ನೋಡಿದ ನೋಡಿದವರೆಲ್ಲ.
ನನಗೆ ಗೊತ್ತಾಯ್ತು.
ಏ
ನಾನು ಕುಣಿತಾ ಕುಣಿತಾ ನಿಮ್ಮನ್ನೇ ನೋಡಿದ್ದು ಅಂತ.
ನಿನಗೆ ನನ್ನ ಮೇಲೆ ಮನಸ್ಸಾದದ ಮತ್ತೆ?
ಮನಸ್ಸಾದದ್ದಲ್ಲ, ನೀವು ಕಲೆಯಲ್ಲಿ ಲೀನರಾದ್ರು ನೋಡಿ ಅದು.
ಹೌದೌದು. ಮತ್ತೆ ನಾನು ಸ್ವಲ್ಪ ಮೃದಂಗ ಅಭ್ಯಾಸ ಮಾಡ್ತಾ ಇದ್ದೇನೆ.
ಹೌದಾ? ನಿಮಗೆ
ಮೂರು ಅದು ಸ್ವಲ್ಪ ಅಭ್ಯಾಸ ಮಾಡ್ತಾ ಇದ್ದೇನೆ.
ಓ, ಇವರು ಬಾರಿಸುವವರು.
ಅದು ನನ್ನನ್ನು ಸೇರ್ತದಂತ ನೋಡಿದ್ದು.
ಸರಸ್ವತಿ ರಾಗ ಒಳ್ಳೆ ಹಿಡಿತ ಉಂಟು.
ಆ ಆ ಅಭ್ಯಾಸ ನಿಮ್ಮ
ನಮ್ಮ ಜೊತೆಗೆ ಬರ್ತೀರಾ?
ಏನು ನಿಮ್ಮನ್ನು ಕುಡಿಸ್ಲಿಕ್ಕ?
ಅಲ್ಲ, ಮೃದಂಗ ಬಾರಿಸಿ.
ಅದಕ್ಕೆ ಅದ ನಮ್ಮಲ್ಲಿ ಜನ ಇದ್ದಾರೆ. ನಿಮ್ಮ ನಾಟ್ಯ ಕೌಶಲ್ಯವನ್ನು ನೋಡಿದಂತಹ ನಮ್ಮ ಯಜಮಾನರು ಸಂತೋಷಗೊಂಡು ನಿಮಗೆ ಏನು ಬೇಕು ಅವರು ಕೇಳಿಕೊಳ್ಳಿ, ಅವರು ಕೊಡ್ತೇನೆ ಅಂತ ಹೇಳಿದ್ದಾರೆ. ಹಾಗಾಗಿ ನೀವು ಕಲಾವಿದರು ಇದ್ದದನ್ನೆಲ್ಲ ಕೇಳಬೇಡಿ ಆಯ್ತಾ?
ನಾವು ಬೇಕಾದರೆ ಕೇಳ್ತೇವೆ.
ಕೇಳಬೇಕಾದ್ದನ್ನು ಮಾತ್ರ, ಅದನ್ನೇ ಬೇಕು, ಅದನ್ನೇ ಕೇಳಿ, ಬೇರೆ ಏನು ಕೇಳಬೇಡಿ.
ನಮಗೇನ್ ಬೇಕು? ಆ
ಮತ್ತೆ ಕೇಳುವುದಕ್ಕೆ ವರ್ಷ ಪೂರ್ತಿ ಬರಬೇಡಿ.
ಇಲ್ಲ ಇಲ್ಲ, ಇದ್ದದೆಲ್ಲ ಕೇಳಬೇಡಿ ಅಂದ್ರೆ ಎಂತದ್ದು ಮನೆಗೆ ಹೋಗಿ ಅಲ್ಲಿ ಇದ್ದದೆಲ್ಲ ಕೇಳ್ತಾರೆ.
ಅಲ್ಲ ಅಲ್ಲ, ಕೆಲವರ ಅಭ್ಯಾಸವೇ ಒಂದು ಅವಕಾಶ ಕೊಟ್ಟರೆ ಸಾಕು.
ಓ, ನನಗೆ ಅದೊಂದು
ಓ, ಇದು ನನ್ನ ಮನೆಯಲ್ಲಿ ಇಲ್ಲ, ಇದು ನನ್ನ ಮನೆಗೆ ಅದು ಬೇಕೇ, ಇದು ನಿಮಗೆ ಬೇಡ ಅಂತ ಕಾಣ್ತದೆ, ಹಾಗೆ ಅಲ್ಲಿ ಇಟ್ಟದ್ದು.
ಮತ್ತೊಂದು
ಬೇಡದಿದ್ರೆ ನಾನು ಮನೆಗೆ ಕೊಂಡು ಹೋಗುತ್ತೇನೆ. ಇದು ನನ್ನ ಹೆಂಡತಿಗೆ ಒಂದು ಈ ಸೀರೆ, ಈ ಬಣ್ಣದ ಸೀರೆ ತಳಿ, ಇದು ಬೇಡ ಅವರಿಗೆ. ಇಂಥದ್ದು ಇಂಥದ್ದು ಪಾಪ ಕೊಡೋರ ಮನೆಯೆಲ್ಲ ಖಾಲಿ, ಅವರ ಮನೆ ತುಂಬುವುದಲ್ಲಿ ಹೇಗೆ?
ಹಾಗಿದ್ರೆ ಹೀಗೆ ಮಾಡುವ, ವರ್ಷ ಪೂರ್ತಿ ಕೇಳುವುದಿಲ್ಲ, ಕೊಡುವಾಗಲೇ ವರ್ಷ ಪೂರ್ತಿ ಆಗುವಷ್ಟು ಕೊಟ್ಟರು ಒಳ್ಳೇದಂತ.
ಹ್ಮ್ ಅದನ್ನೇ ನಾನು ಆಲೋಚನೆ ಮಾಡಿದೆ, ವರ್ಷ ಪೂರ್ತಿ ಅದು ಒಮ್ಮೆಗೆ ಕೇಳ್ತೀರಾ ಅಂತ ನೀವು. ನಿಮ್ಮ ಮನಸ್ಸಿಗೆ ಏನು ಬೇಕು ಅದನ್ನು ಕೇಳಿ ದೊರೆಗಳು ಅನುಗ್ರಹಿಸ್ತಾರೆ.
ಹಾಗೆ ಮಾಡುವ.
ಅಲ್ಲ, ಹಾಗೆಲ್ಲ ಹೀಗೆ ಮಾಡಿ, ಇಲ್ಲಿ ಹತ್ರ ಹತ್ರ.
ಹಾಗೆ ಮಹಾರಾಜರೇ, ಶಿರವನ್ನು ಬಾಗಿಸಿ ಕರವನ್ನು ಜೋಡಿಸಿ ನಮಸ್ಕಾರವನ್ನು ಸಲ್ಲಿಸ್ತಾ ಇದ್ದೇವೆ.
ಏನೇ ಶುಭಮಸ್ತು.
ಇದು ನಮ್ಮ ಭಾಗ್ಯ.
ಹ್ಮ್ ಹಾ
ನಿಮ್ಮ ಸಮ್ಮುಖದಲ್ಲಿ ಒಂದು ನಾಟ್ಯ ಸೇವೆಯನ್ನು ಮಾಡಬೇಕಂತಿದ್ರೆ, ಒಂದು ಗಾನ ಸೇವೆಯನ್ನು ಮಾಡಬೇಕಂತಿದ್ರೆ ಅವಕಾಶವನ್ನು ಕಲ್ಪಿಸಿಕೊಟ್ಟಂತಹ ನಿಮಗೆ ಸಾವಿರ ಸಾವಿರ ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ ಇದ್ದೇವೆ.
ಹಾ ಹ್ಮ್ ಆದೀತೆ.
ನಮ್ಮ ಕಲಾ ಸೇವೆಯನ್ನು ಮೆಚ್ಚಿದಂತಹ ನೀವು ಏನು ಬೇಕೆಂಬುದಾಗಿ ಅಲ್ವಾ, ಕಲಾ ಸೇವೆಯನ್ನು ಮೆಚ್ಚಿದಂತಹ ನೀವು ಏನು ಬೇಕೆಂಬುದಾಗಿ ಪ್ರೀತಿಯನ್ನು ಕೇಳ್ತಾ ಇದ್ದೀರಿ.
ಹಾ ಕಲಾ ಸೇವೆ. ಹಾ
ನಾವು
ಅಲ್ಲ, ನೀವೆಂತ ಮತ್ತೆ ವಿಷಯ ಇನ್ನೂ ಬರಲಿಲ್ಲ. ಮತ್ತೆ ಮತ್ತೆ ಏನು ನೀವೇ ಇಲ್ಲಿ ಸಮಯ ತೆಗಿತೀರಾ?
ಕೇಳ್ಬೇಕಲ್ಲ, ನಾವು ಕೇಳ್ತೇವೆ.
ಹೌದು,
ಹಾ
ನಾವು ಕೇಳಿದ್ದನ್ನು ಇಲ್ಲ ಅಂತ ಹೇಳಬಾರ್ದು.
ಯಾರಾದ್ರೂ ಮೋಸ ಮಾಡಿದ್ದಾರೆ ಅಂತ
ನಿಮಗೆ ಯಾರಾದ್ರೂ ಈ ಮೊದಲು ಮೋಸ ಮಾಡಿದ್ದಾರಾ?
ಕೆಲವೊಮ್ಮೆ ಕಾರ್ಯಕ್ರಮದಲ್ಲಿ
ಆದ್ರೆ ಉಳಿದವರ ವಿಷಯ ಬೇಡ, ನಮ್ಮ ಯಜಮಾನರ ಬಗ್ಗೆ ಹಾಗೆ ಆಲೋಚನೆ ಮಾಡಬಾರದು, ಮೋಸ ಮಾಡಬಾರ್ದು.
ಹಾ
ಅವರು ಕೊಡ್ತೇನೆ ಅಂತ ಹೇಳಿದ ಮೇಲೆ ಕೊಡುವುದೇ.
ಇಲ್ಲ ಅಂತ
ನಿನಗೆ ನಿನಗೆ ಬೇಕಾದದ್ದನ್ನು ಕೇಳು.
ಹೌದು, ಆ ಬೇಕಾದ್ದೆ.
ಬೇಕಾದ್ರೆ ಕೇಳ್ತೇವೆ. ಹಾಗಾದ್ರೆ ನಾವೆಲ್ಲ ಹೆಣ್ಣು ಮಕ್ಕಳು,
ಓ, ಇದು ಪುನಃ ಪ್ರತ್ಯೇಕ ಹೆಣ್ಣು ಮಕ್ಕಳು ಅಂತ.
ಆಗ ಹೇಳಿದ್ದೇನು?
ಹೆಣ್ಣು ಮಕ್ಕಳೇ.
ಹೆಣ್ಣು ಮಕ್ಕಳಂತಹ ನಮಗೆ ಈ ಪ್ರಾಯದಲ್ಲಿ ಏನಾಗಬೇಕು ಹೇಳು?
ಏ ಅಯ್ಯೋ ಗ್ರಾಚಾರ, ನಾನು ನೀನು ಪುನಃ ಇಲ್ಲಿ ಬನ್ನಿ.
ಒಮ್ಮೆ ಅದೇ ಹೇಳೊಮ್ಮೆ ಬಹುಶಃ ಅದುವೇ ಇರಬಹುದು.
ಹೆಣ್ಣು ಮಕ್ಕಳಾದ ನಿಮಗೆ ಹಾಕಿಕೊಳ್ಳುವುದಕ್ಕೆ ವಸ್ತ್ರ, ಆ ಬಳಿಕ ಆಭರಣ, ನತ್ತು ಮೂಗಿಗೆ ನತ್ತು, ಕಿವಿಗೆ ಕಿವಿಯೋಲೆ, ಆ ಬಳಿಕ ಬಟ್ಟೆ, ಆಭರಣ, ಇಂಥ ಗೆಜ್ಜೆ, ಕಿವಿಗೆ
ಹಾ ಹಾ ಹಾ
ಹಳ್ಳಿಯಲ್ಲಿದ್ರೂ ತೀರ್ಥವೇ.
ಹೌದು,
ತೀರ್ಥ ತಿಂಡಿ.
ಮತ್ತೆ ಹೊತ್ತೊತ್ತಿಗೆ ಹಸಿವೆಗೆ ಊಟ ಬೇಕು.
ಹಾ ಹಾ
ಊಟ ಮಾಡಿ ಹೊಟ್ಟೆ ತುಂಬಿದ ಮೇಲೆ ಮಲಗುವುದಕ್ಕೆಂದು ಹಾಸಿಗೆ ಬೇಕು.
ಹಾ ಮೈಗೆ ಬಟ್ಟೆ ಬೇಕು, ಮಲಗುವುದಕ್ಕೆ ಜಾಗ ಬೇಕು, ಉಡುವುದಕ್ಕೆ ವಸ್ತ್ರ ಬೇಕು, ಇದು ಗಂಡಿಗೂ ಬೇಕು ಹೆಣ್ಣಿಗೂ ಬೇಕು.
ಇಷ್ಟೆಲ್ಲ ಬೇಕಾಗ್ತದೆ. ಹೌದು.
ಹಾಗಂತ ಹೇಳಿ ಅದು ಹಾಗಲ್ಲ, ಬೇಕಾದದ್ದೇ ಬೇಕಲ್ಲ.
ಹ್ಮ್ ಮತ್ತೆ ಹೇಗೆ? ಅಲ್ಲ, ಬೇಕಾದೇ ಬೇಕು ಅಂತ ಹೇಳಿದ್ರೆ ನನಗೆ ಹೆಣ್ಣಿಗೆ ಬೇಕು ಏನು ಬೇಕು ಅಂತ ನನಗೆ ಹೇಳಲಿಕ್ಕೆ ಆಗ್ತದ?
ನಿಮ್ಮನ್ನು ಮಾತು ಕೇಳುವುದಾ?
ಏನು?
ಬಡವನಾದವನು ಬಡವ ದರಿದ್ರನಾಗಿರ್ತಾನೆ.
ಹಾ ಹ್ಮ್ ಹ್ಮ್
ಅಂತಹ ಬಡವನಿಗೆ ಆನೆ ಸಿಕ್ಕಿದರೆ ಏನು ಪ್ರಯೋಜನ ಉಂಟು?
ಅಯ್ಯೋ ಗ್ರಾಚಾರವೇ, ಬಡವ ದರಿದ್ರ
ಅವನಿಗೆ ಊಟಕ್ಕಿಲ್ಲ,
ಹ
ಅವನಿಗೆ ಊಟಕ್ಕೆ ಗತಿ ಇಲ್ಲ, ಮತ್ತೆ ಅವನಿಗೆ ಆನೆ ಕೊಟ್ಟು ಏನು ಪ್ರಯೋಜನ?
ಹ ಅಲ್ವಾ?
ಹೌದೌದು.
ಬಾಯಾರಿಕೆಯಿಂದ ಬಸವಳಿಂತಹ ಒಬ್ಬ ವ್ಯಕ್ತಿಗೆ ತುಪ್ಪ ಸಿಕ್ಕಿದರೆ ಪ್ರಯೋಜನ ಉಂಟಾ?
ಹಾ ಅವನು ಅಲ್ಲಿ ಉಪವಾಸ ಬಿದ್ದು ಸಾಯ್ಬೇಕು, ಅವನು ನೀರು ಬಯಸುವುದಲ್ವಾ?
ಹ ಅಲ್ವಾ?
ಹೌದು.
ರೋಗದಿಂದ ಬಳಲುತ್ತಿದ್ದಂತಹ ಒಬ್ಬ ವ್ಯಕ್ತಿಗೆ ರಂಬೆ ಸುಖ ಕೊಡ್ತೇನೆ ಎಂಬುದಕ್ಕೆ ಬಂದ್ರೆ ಏನಾಗ್ತದೆ ಹೇಳು?
ಹ್ಮ್ ಚಾಪೆಯಿಂದ ಎದ್ದು ನಿಲ್ಲುವುದಕ್ಕೆ ಆಗುದಿಲ್ಲ, ರಂಬೆ ಸಿಕ್ಕಿದೆ ಅಂತ.
ಮರಣಶೈಲಿಯಲ್ಲಿರುವವರಿಗೆ ರಂಭ ಯಾಕೆ?
ಯಾಕೆ?
ಅಲ್ವಾ?
ಹೌದು.
ಪ್ರಾಯ ಆಯ್ತು, ಸಾಯುವ ಕಾಲ ಬಂತು, ಗೊಡವೆಯಾಳುವಂತಹ ಒಂದು ಸ್ಥಾನ ಸಿಕ್ಕಿದ್ರೆ ಏನ್ ಮಾಡ್ಲಿಕ್ಕೆ ಆಗ್ತದೆ?
ಹಾ ಹೌದು. ಅವನಿಂದ ಆಳುವುದಕ್ಕೆ ಸಾಧ್ಯ ಆಗುತ್ತದ?
ಆಗುದಿಲ್ಲ
ಆಗುದಿಲ್ಲ.
ಒಳ್ಳೆ ಮಾತಾಡ.
ಆ ಮಾತಾಡ್ತಾಳೆ. ಎಲ್ಲಿಯಾದ್ರೂ ಆ ರೋಗ ಪೀಡಿತನ ತಲೆಗೆ ಕಿರೀಟ ಆಗಿದ್ರೆ ಆವಾಗ್ಲೇ ಅವನ ಪ್ರಾಣ ಹೋಗುದಿಲ್ವಾ?
ಅಲ್ವಾ?
ಹೌದು.
ಹಾಗಂತ ಹೇಳಿ ನಾವಿಷ್ಟೆಲ್ಲ ಕೇಳುವುದಕ್ಕೆ ಬಲವಾದ ಕಾರಣ ಉಂಟು.
ಹ್ಮ್ ಅದೇ ಬಲವಾದ ಇದೆಲ್ಲ ಆಗುದಿಲ್ಲ.
ಹಾ ಹಾ
ಹಾಗಾದ್ರೆ ನೀನ್ ಹೇಳ್ತೀಯ ಅವರಿಗೆ ಎಂತದೆಲ್ಲ ಬೇಕು ಅಂತ?
ನೋಡು, ದಟ್ಟ ದರಿದ್ರನಾದವನಿಗೆ ಬೇಕಾದದ್ದು ಧನ.
ಓ ಹ್ಮ್ ವಿಷಯ ಹೌದು. ಅವ ಬದುಕಬೇಕು, ಹೌದು, ಹೆಂಡತಿ ಮಕ್ಕಳನ್ನು ಸಾಕಬೇಕು, ಶ್ರೀಮಂತನಾಗಬೇಕು ಆಸೆ ಇರ್ತದೆ.
ಹೌದು ಅಲ್ವಾ? ಬಾಯಾರಿದವನಿಗೆ ನೀರು ಬೇಕು.
ಬಾಯಾರಿಗೆ
ಅಲ್ಲಪ್ಪ, ಬಾಯಾರಿಗಲ್ಲ, ಬಾಯಾರಿದವ.
ಬಾಯರಿಗಲ್ಲ, ಬಾಯಾರಿದವರಿಗೆ ನೀರು ಬೇಕು, ತುಪ್ಪ ಕೊಟ್ಟರೆ ಪ್ರಯೋಜನ ಇಲ್ಲ.
ಹಾ ನೀರು ಬೇಕು. ಕಡ ಅಲ್ವಾ?
ಹೌದು.
ಕಡಲಿನಲ್ಲಿ ಹೋಗುವವನಿಗೆ ತೆಪ್ಪವನ್ನೇ ಕೊಡಬೇಕು ವಿನಃ ಮತ್ತೆ ನೀರಿನ ಹಾಗೆ ಬೀಳ್ಲಿಕ್ಕಾಗ್ತದ?
ಹ್ಮ್ ಹ್ಮ್ ಆಗುದಿಲ್ಲ.
ಅದುವೇ ಆಶ್ರಯ.
ಆ ಆ ಆ ಅದು ಕುಡಿಯೋದು ಮಾತ್ರ ಒಳ್ಳೆ ಮಾತಾಡೋದಕ್ಕೂ ಕಲ್ತಿದ್ದಾಳೆ ಅವಳು.
ರೋಗಿಷ್ಠನಿಗೆ ಅಮೃತವೇ ಬೇಕಾಗ್ತದೆ. ಹಾಗಾಗಿ ಹಾಗಾಗಿ ನೋಡಿ ಎಂತದ್ದು ಬಿಸಿಲಿದು
ಓ ಅಯ್ಯೋ, ಈ ವರ್ಷದ ಒಂದು ಬಿಸಿಲು ಅಂತ ಹೇಳಿದ್ರೆ ತಡೀಲಿಕ್ಕೆ ಸಾಧ್ಯ ಇಲ್ಲ, ಮನೆಯಿಂದ ಹೊರಗೆ ಹೋಗ್ಲಿಕ್ಕಿಲ್ಲ.
ಅಲ್ವಾ? ಹೌದು, ನಾವು ನಾಟ್ಯ ಮಾಡುವವರಲ್ಲ, ನಮಗೆ ಬೆವರ್ತಾ ಉಂಟು.
ಹೌದು. ಹೌದಾ? ನಾಟ್ಯ ಅಲ್ಲ, ಮನುಷ್ಯನಾದವನಿಗೆ ಬೆವರಲೇಬೇಕು, ಇಲ್ಲದ್ರೆ ಅವನ ಆರೋಗ್ಯ ಸರಿ ಇಲ್ಲ ಅಂತ ಲೆಕ್ಕ.
ಹೌದು, ಅದು ಹೌದು, ನಮಗೆ ಆಯಾಸ ಆಗುತ್ತದೆ.
ಹಾ
ಅಲ್ಲ, ಬೆವರು ಇಲ್ಲ ಅಂತಂದ್ರೆ ಜೀವ ಇಲ್ಲ ಅಂತ ಅರ್ಥ.
ನೀವು ಹೌದು ಹೌದು. ನಿಮಗೆ ಆಯಾಸ ಆಗದೆ ಈಗ ಕುಣಿದಿದ್ದೀರಲ್ಲ, ಆಗುದಿಲ್ಲ.
ಹೌದು, ನಿಂತಲ್ಲಿ ನಿಲ್ಲಿಕ್ಕಾಗುವುದಿಲ್ಲ. ಇಂತಹ ಕಲಾ ಸೇವೆಯನ್ನು ಮಾಡುವಂತಹ ಸಂದರ್ಭದಲ್ಲಿ ಬಿಸಿಲಿನಲ್ಲಿ ದುಡಿಯುವಂತಹ ನಮಗೆ ಸರಿಯಾಗಿ ತಂಪು ತಂಪು ಬೇಕು ಅಲ್ವಾ?
ಹಾ ಹಾ ತಂಪು ಬೇಕು ಈ ಹೊತ್ತಿನಲ್ಲಿ.
ಹೌದು, ಹಾ
ತಂಪು ತಂಪು ಮತ್ತೆ ತಂಪು ಬೇಕು.
ನೆಂಪಂದ್ರೆ ಇಲ್ಲಿ
ಅದು ನೆನಪಿನ ಸುದ್ದಿ ಮಾಡಿದರು ಅಲ್ಲಿ. ತಂಪು ಬೇಕು.
ತಂಪು ಬೇಕು.
ನೋಡಲ್ಲಿ ಬೆಳೆದು ನಿಂತರ ಒಂದು ದೊಡ್ಡ ಮರ ಕಾಣಿಸ್ತಾ ಉಂಟು.
ಅಲ್ಲ, ನೀನು ನನಗೆ ಮರ ಯಾಕೆ ತೋರಿಸುದು ಪುಣ್ಯಾತ್ಮ?
ಮರ ಅಗಾಧವಾಗಿ ರೆಂಬೆ ಬಿಟ್ಟಿದೆ, ಸೊಪ್ಪು ಉಂಟು.
ಹಾ ಹಾ
ಆ ಮರದ ಬುಡದ ಬುಡದಲ್ಲಿ ನೆರಳು ಉಂಟು.
ಹಾ ಹಾ ಹಾ
ಅಲ್ಲಿಗೆ ಹೋದ್ರೆ ತಂಪಾಗ್ತದೆ.
ಅಲ್ಲ, ನೀನು ಹೇಳು ಸರಿ.
ಹ ಹ ತಂಪು ತಂಪಾಗ್ತದೆ ಅಂತ, ತಂಪು ತಂಪಾಗ್ತದೆ.
ಆಯಾಸಗೊಂಡಂತಹ ನಾವು ಮರದ ಬುಡಕ್ಕೆ ಹೋಗಿ ತೆಂಪ. ತಂಪಾಗ್ತದೆ.
ಹೌದು.
ಹೌದಪ್ಪ, ನಮಗೀಗ ಇಲ್ಲಿ ಆಯಾಸ ಆಯ್ತು, ಅಲ್ಲಿ ಹೋಗಿ ನಿಲ್ತೇವೆ, ಅಲ್ಲಿ ನಮಗೆ ತಂಪಾಗ್ತದೆ.
ಹಾ, ಹೌದು, ಸರಿ, ಹೌದು.
ನಾವು ಹೋದಲೆಲ್ಲ ಮರ ನಮ್ಮ ಹಿಂದೆ ಬರ್ತದ?
ಇಲ್ಲ, ಓ, ನೀವು ತಿರುಗಾಟದಲ್ಲಿ ಇರುವವರು.
ಹೌದು, ತಿರುಗಾಟದಲ್ಲಿರುವಂತಹ ನಮಗೆ ತಿರುಗಾಟಕ್ಕೇ ಬೇಕು.
ಹ್ಮ್, ಅದಕ್ಕೊಂದು ಉಪಾಯ ಮಾಡಬೇಕು.
ಏನು
ನೀವು ಹಗಲು ತಿರುಗಾಟ ಮಾಡಬೇಡಿ, ರಾತ್ರಿ ತಿರುಗಾಟ ಮಾಡಿ.
ಅಲ್ಲ,
ಬಿಸಿಲು ಹಗಲಲ್ಲಿ ರಾತ್ರಿ ತಿರುಗಾಟ ಮಾಡಿ.
ರಾತ್ರಿ ತಿರುಗಾಟ ಮಾಡ್ಬೋದಿತ್ತು, ನಾವು ಹೆಣ್ಣು ಮಕ್ಕಳಾದ ಕಾರಣ ನಮ್ ಜಾಗ್ರತೆ ನಾವು ಮಾಡ್ಕೊಳ್ಬೇಕಲ್ಲ.
ಹ್ಮ್ ಹ್ಮ್ ವಿಷಯ ಆದ್ರೆ ಈ ಆಡಳಿತದಲ್ಲಿ ಏನು ಸಮಸ್ಯೆ ಇಲ್ಲ, ಧಾರಾಳವಾಗಿ ತಿರುಗುವುದು ಹೆಣ್ಣು ಮಕ್ಕಳು.
ಅದರಲ್ಲಿ ನಾವು ಜಾಗ್ರತೆ ಮಾಡ್ಕೊಳ್ಳೋದು ಯಾಕೆ ಗೊತ್ತುಂಟ?
ಯಾಕೆ
ನಾವು ಅಷ್ಟು ಚಂದ ಇದ್ದೇವಲ್ಲ.
ನಿಮ್ಮನ್ನು ಬೇರೆ ಯಾರು ಹೇಳಲಿಲ್ವಾ? ಚಂದ ಇದ್ದ ನೀವೇ ಹೇಳಿಕೊಳ್ಳುವುದಾ?
ಕೆಲವರಿಗೆಲ್ಲ ಕೆಲವರಿಗೆಲ್ಲ ಹಾಗೊಂದು ತಪ್ಪು ಕಲ್ಪನೆ ಬರುವುದು ತುಂಬಾ ಅನ್ವಯಿಸ್ತೇನೆ.
ಹೌದೌದು, ಅಲ್ಲ ಚಂದ ಇದ್ದೀರಾ? ಹೌದೌದು, ಹೌದು ಹೌದು.
ಹಾಗಾಗಿ ನಮಗೆ
ನಿಮ್ಮ ರೂಪ ಒಂದು ಕಪ್ಪು ಬಿಟ್ಟರೆ ಉಳ್ದರೆ ಬಹಳ ಚಂದ ಇದ್ದೀರಿ.
ಹಾ ಕಸ್ತೂರಿ ಕಪ್ಪಲ್ಲವೇ,
ಪರಿಮಳ ಕಪ್ಪಳ್ಳವೇ.
ಕಪ್ಪಾದ ಲಕ್ಷಣ ನಮ್ಮದು.
ಹೌದು, ಕಪ್ಪಾದ್ರೂ ಲಕ್ಷಣ ಇದ್ದೀರಿ.
ಹಾಗಾಗಿ
ಹ್ಮ್, ನೋಡೋದು ಕಾವುದು.
ಸಂಚಾರಿಗಳಾದಂತಹ ನಮಗೆ ಹಿಡಿದುಕೊಂಡು ಹೋಗುವುದಕ್ಕೆ ಕೊಡೆ.
ಹ್ಮ್, ಓ, ಕೊಡೆ ಬೇಕಾ?
ಹಾ
ಅಷ್ಟಲ್ವ, ಇಷ್ಟು ವಿಸ್ತಾರವಾಗಿ ಮಾತಾಡುವ ಅವಶ್ಯಕತೆ ಇರಲಿಲ್ಲ.
ಹೌದು. ಹಾ
ನಿಮಗೊಂದು ಹತ್ತು ಕೊಡೆ ಕೊಡ್ತೇನೆ.
ಎಂತಕ್ಕೆ? ಹಾ ಹತ್ತು ಕೊಡೆ ಯಾಕೆ?
ಹತ್ತು ಕೊಡೆ ತಿರುಗಾಟಕ್ಕಲ್ವಾ, ಕೊಡೆ ಬಿಸಿಲಿಗಲ್ವಾ?
ಹಾ ಹಾ ಹಾ
ಐದು ಮಳೆಗಾಲಕ್ಕೆ, ಹಳೆ ಐದು ಬೇಸಿಗೆಗಾಲಕ್ಕೆ.
ಹಾ
ಅದು ನಿನಗೆ ಯಾವ ಕೊಡೆ ಬೇಕು? ಒಂದು ಮುರಿದ್ರೆ ಮತ್ತೊಂದು ಕೊಡೆ, ಮತ್ತೊಂದು ಮುರಿದ್ರೆ ಮತ್ತೊಂದು ಕೊಡೆ, ಮತ್ತೆ ದೊಡ್ಡ ಕಾಲಿನದು ಬೇಕೋ ಸಣ್ಣ ಕಾಲಿನ, ಹೀಗೆ ಒತ್ತು ಒಟ್ಟ
ಹಾ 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 ಹಾ
ಬಣ್ಣದ್ದು ಬೇಕಾ ಕೇಳು, ಬಣ್ಣ ಬಣ್ಣದ್ದು.
ಬಣ್ಣ ಬಣ್ಣದ್ದು, ಹೆಣ್ಣು ಮಕ್ಕಳು ಬಣ್ಣ ಬಣ್ಣದ್ದು. ಹಾಗೆ ಯಾವ ಕೊಡೆ ಬೇಕು ಅದನ್ನು ಕೇಳಿ ನಿಮಗೆ ವ್ಯವಸ್ಥೆ ಮಾಡುವ.
ನಮಗೆ ಬೇಕಾದದ್ದು ಆ ಕೊಡೆಯಲ್ಲ.
ಮತ್ತೆ
ಯಾ
ಮುತ್ತಿನ ಛತ್ರವನು ಕೊಡುನೆ ಎತ್ತೆಯ ಮಗದನು, ಕೊಡುನೆ ಎತ್ತಿಯ ಮಗದನು, ಮುತ್ತಿನ ಛತ್ರ. ಆ ಆ ಆ. ಮುತ್ತಿನ ಛತ್ರವನು ಕೊಡುನಿ ಎತ್ತಿಯ ನಮಗದನು, ಕೊಡುನಿ ಎತ್ತಿಯ ನಮಗದನು. ಮಿತ್ರ ಕುಲಜವೇ ಮತ್ತೇನ ಬೇಡವೋ,
ಬೇರೆ ಕಡೆ
ಮಿತ್ರ ಕುಲಜವೇ ಮತ್ತೆ ಬೇಡವೋ, ಇದ್ದರೆ ನೀನದ ಅತ್ತಿಯ ಮುತ್ತಿನ ಛತ್ರವನು ಕೊಡು ನೀ ಎತ್ತಿಯ ನವರತನು, ಕೊಡು ನೀ ಎತ್ತಿಯ ನವರತ. ಆ ಆ ಆ
ನಾವು ಕೇಳಬೇಕಾದನ್ನೇ ಕೇಳಬೇಕೆಂಬುದಾಗಿ ಆಲೋಚನೆ ಮಾಡಿಕೊಂಡಿದ್ದೇವೆ.
ಹ್ಮ್ ಯಾಕೆ ಎಷ್ಟು ಯೋಚನೆ?
ಯಾಕಂದ್ರೆ ನಿಮ್ಮ ದೂತ ಒಂದು ಮಾತು ಹೇಳಿದ್ದ, ಒಂದು ಹತ್ತು ಕೊಡೆ ಕೊಡ್ತೇನೆ ಎಂಬುದಾಗಿ.
ಹಾ, ಹೌದೌದು.
ಆ ಕೊಡೆ ಯಾವಾಗ ಮುರಿದು ಹೋಗ್ತದೆ ಹೇಳಿ ಸಾಧ್ಯ ಇಲ್ಲ.
ಅಲ್ಲ, ಹತ್ತಲ್ಲಿ ಇಪ್ಪತ್ತು ಕೊಡುವ ಬೇಕು.
ಅಷ್ಟೇ.
ಅಲ್ಲ, ನೀವೆಷ್ಟೋ ಕೊಡ್ತೀರಿ, ಆದ್ರೆ ನಮಗೆ ಬೇಕಾದದ್ದೇ ಬೇಕಲ್ಲ.
ಹಾ,
ಹಾಗೆ ನಿಮಗೆ ಅದು ಅಗತ್ಯ ಇಲ್ವಾ?
ಆ ಕೊಡೆ ಬೇಡ, ಆ ಕೊಡೆ ಬೇಕು, ಕೊಡೆ ಬೇಕು ಅಂದ್ರೆ
ಕೊಡಬೇಕು. ಉದ್ದ ಕಾಲಿಂದ ಬೇಡ, ಇಲ್ಲಿ ಊರಿಗೆ ಕೊಂಡು ಹೋಗುದು,
ಯಾವುದಲ್ಲ, ಅದಲ್ಲ ನಮಗೆ ಬೇಕಾದದ್ದು.
ಚೀಲದಲ್ಲಿ ಹಾಕಿಕೊಂಡು ಹೋಗುದು. ಅದು ಮತ್ತೆ ಯಾವ ಕೊಡೆ ಇದು?
ಯಾಕಂದ್ರೆ ನಾವು ಕಲಾವಿದರು.
ಹ್ಮ್
ಯಾವುದೇ ಒಂದು ವಸ್ತುವನ್ನು ಹಿಡಿದುಕೊಂಡು ಹೋಗುವಾಗ ಅಥವಾ ನಾವು ಯಾವುದೇ ಒಂದು ಮಾರ್ಗದಲ್ಲಿ ನಡೆದುಕೊಂಡು ಹೋಗುವಾಗ ಕಂಡವರಿಗೆ ನಮ್ಮ ಮೇಲೆ ಗೌರವ ಹುಟ್ಟಿಕೊಳ್ಳಬೇಕು ಅಲ್ವಾ?
ಹ್ಮ್ ಹಾ ಹಾ ಹೌದೌದು.
ಅದನ್ನು ಕಂಡಾಗಲೇ
ಅದು
ಹಾ
ನಮ್
ವ್ಯವಹಾರ ಒಳ್ಳೆದಿದ್ರೆ ಯಾರು ಗೌರವಿಸ್ತಾರೆ?
ಅಲ್ವಾ? ಆ ವ್ಯವಹಾರ ಒಳ್ಳೆದಿರ್ಬೇಕಾದಿದ್ರೆ ನಮ್ಮಲ್ಲಿರುವಂತಹ ವಸ್ತು, ನಮ್ಮಲ್ಲಿರುವಂತಹ ವಸನ, ನಮ್ಮಲ್ಲಿರುವಂತಹ ಮಾತು ಎಲ್ಲ ಸರಿಯಾಗಿರಬೇಕು.
ಹಾ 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 ಹೌದು.
ಈ ಮಾತು ವಸನ ಗೌರವ ಒದಗಿ ಬರಬೇಕಾದಿದ್ರೆ ವಸ್ತು ಹಾಗೆ ಇರಬೇಕು.
ಹಾ ಹೌದೌದು.
ಹಾಗಾಗಿ
ವಸ್ತುವನ್ನು ನೋಡಿ ಗುರುತಿಸ್ತಾರೆ ಇವನ ಯೋಗ್ಯತೆ ಏನು.
ಹಾ, ಇವನು ಬಂಗಾರದ ಹಿಡಿಕೆ ಆಗ್ಬೇಕು ಅಂತ ಹೇಳುವುದೇ ನನ್ನ ಕಡೆ.
ಅದು ಮಾಡಿಕೊಡು ಬೇಕಿದ್ರೆ
ಯಾವುದು ಬಂಗಾರದ ಹಿಡಿಕೆ ಅಲ್ಲ.
ಬಂಗಾರದ ಹಿಡಿಕೆ
ಹೀಡಿಗೆಲ್ಲ ಮಾಡಿ, ಆದ್ರೆ ಒತ್ತುವಾಗ ಮೇಲೆ ಹೋಗ್ಲಿಕ್ಕಿಲ್ಲ ಅದು.
ಹಾ, ಹೌದಾ?
ಅಲ್ಲಿ ಬಂಗಾರದ ಬೇಡವಾ?
ಅದ್ಯಾವುದು ಮಾಡುದು ಬೇಡ, ಅದು ಮಾಡಿಸುವುದು ನಿಮಗೆ ಬಹಳ ಕಷ್ಟ ಆಗ್ತದೆ.
ಹಾ
ನಾವು ಮಾಡಿಸ್ಲಿಕ್ಕೆ ಹೋದ್ರೆ ಬಹಳ ದಿನಗಳು ಕಳೆದು ಹೋಗ್ತದೆ.
ಹೌದು, ನಿಲ್ಲುದೇನೆ.
ಇರುವುದನ್ನೇ ಕೇಳುವುದ? ಛೇ, ಆಹಾ ಆಹಾ ಆಹಾ, ಎಂತ ಚಂದ ಉಂಟಿದು. ನೀ ಎಲ್ಲ ನೋಡುದು?
ಪ್ರಕೃತಿ ಅದು ಬರ್ದಾಕಿದ್ದು ಚಂದ ಉಂಟು.
ಬರ್ದು ಹಾಕಿದ್ದಲ್ಲ, ಮಹಾರಾಜರು ಕುಳಿತಿದ್ದಾರೆ.
ಮತ್ತೆ ಯಾವುದು? ಹೌದು, ಚಂದ ಕಾಣ್ತಾ ಇದ್ದಾರೆ.
ಮಹಾರಾಜ ಚಂದ ಕಾಣ್ತಾ ಇದ್ದಾರೆ.
ಹೌದು,
ಹಾಗಾದ್ರೆ ಮಹಾರಾಜ ಯಾಕೆ ಚಂದ ಕಾಣ್ತಾರೆ?
ಯಾಕೆ
ಅವರ ಜೊತೆಲಿರುವಂತಹ ವ್ಯಕ್ತಿ.
ಇರುವ ಕಾರಣ ಅವರು ಚಂದ ಕಾಣ್ತಾ ಇದ್ದಾರೆ.
ನೀನು ಒಬ್ಬನೇ ಅಲ್ಲ, ಬಹಳ ಗೌರವಾನ್ವಿತ ವ್ಯಕ್ತಿಗಳು ಇದ್ದಾರೆ.
ಮತ್ತೆ ಹೌದೌದು.
ಅವರೆಲ್ಲರೂ ಸೇರಿಸಿ ಹೇಳಿದ್ದಾನೆ.
ಹಾ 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 ಯಾವುದು?
ಹಾಗೆಯೇ ಅವರಲ್ಲಿರುವಂತಹ ವಸ್ತು ಯಾವುದು? ಅವರ ತಲೆಯ ಮೇಲೆ ಕಿರೀಟ.
ಹ್ಮ್, ಕಿರೀಟ.
ಹೌದಪ್ಪ, ಕಿರೀಟದಿಂದ ಮೇಲೆ ಅವರಿಗೆ ಆಯಸಾಗಬಾರದು, ಅವರಿಗೆ ತಂಪು ದೊರಕಬೇಕೆನ್ನುವಂತಹ ಉದ್ದೇಶದಿಂದ ತಲೆಯ ಮೇಲೆ ಶ್ವೇತ ಛತ್ರ ಕಾಣುವುದಿಲ್ಲ.
ಹಾ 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 ಹೌದು.
ಹಾಗಾದರೆ ಅದನ್ನೇ ನಮಗೆ ಕೊಟ್ಟು ಬಿಡಿ.
ಹಾ
ಕೇಳಿದವಳು
ಕೊಡೆ ಕೇಳಿದ್ದು ಮೇಲಿನ ನಿಮ್ಮ ಶ್ವೇತಛತ್ರ.
ಅದಕ್ಕೆ ಇನ್ನೊಂದು ಸೇರಿಸು ಕೊಡೆಗೆ.
ಹೌದು, ನಿಮಗೆ ನೀವು ಕೇಳಿದಂಥದ್ದು ಕೊಡೆ.
ಕೊಡೆ.
ಬುದ್ಧಿ, ನೀವು ಒಂದು ಸೇರಿಸಿ ಕೊಡಿ ಅವರಿಗೆ.
ಹಾ,
ಸರ್ವತ ಧರೆಗೆ ಕೇಳುವುದೇನು ಕೊಡಲಿ ಪಜಂತನು ಜಗದಾಮಿನಿಯರು ಕೊಡೆ ಕೊಡೆ ಕೇಳುವರು.
ಹೆಣ್ಣಾದ ಕಾರಣ ಬಿಟ್ಟಿದ್ದೇನೆ. ಇನ್ನು ಹೆಣ್ಣಿಗೆ ಅವ ಹೊಡೆದಂತ ಕತ್ತಲೆ ಕೊಡೆಯಲ್ಲಿ ಹಿಡಿದು ಹಿಡಿದು ಬಂದಿದ್ದ.
ಯಾವುದು ಕೇಳಬೇಕು ಯಾವುದು ಕೇಳಬಾರದೆಂಬಂತಹ ಪ್ರಜ್ಞೆ ಇಲ್ಲದವರು ಇವರು. ದಾನ ಗುಣವುಳ್ಳವನಾಗಿ ಕೇಳಿದ್ದು ಕೊಡ್ತೇನೆ ಅಂತ ನಾನು ಹೇಳಿದ್ರೆ ಅವರ ವ್ಯಾಪ್ತಿಗೆ ಮೀರಿದ್ದನ್ನು ಕೇಳ್ತಾ ಇದ್ದಾರೆ ಈ ಕಾಲಕ್ಕೆ.
ಹೌದು, ನಿಜ.
ನಿರೀಕ್ಷೆಗೂ ಮೀರಿ ವ್ಯವಹಾರ.
ಹೌದು ಬುದ್ಧಿ, ಕೊಟ್ಟಿದ್ದೇನೆ.
ಕೊಡೆ ಏನು ಸಾಮಾನ್ಯ ಕೊಡೆ ಅಂತ ಭಾವಿಸಿದ್ದೇನೆ.
ಕೇಳು,
ಶ್ವೇತಛತ್ರವಿದು. ಯಾವಾಗ ಈ ಪ್ರಪಂಚ ಹುಟ್ಟಿತು ಆವಾಗಲೇ ಸೂರ್ಯವಂಶವು ಹುಟ್ಟಿದೆ, ಮನುವಂಶ. ಆ ಮನುವಂಶ ಹುಟ್ಟುವಾಗಲಿದ್ದಂತಹ ಶ್ವೇತಛತ್ರ ಇದು. ಪ್ರತಿಯೊಬ್ಬನು ಪೀಠವನ್ನೇರುವಂತಹ ಕಾಲಕ್ಕೆ ವಂದಿಸಿ ಏರುವಂಥದ್ದು. ಅದರಲ್ಲಿ ದೇವರನ್ನು ಕಾಣ್ತಾರೆ ಆ ಕೊಡೆ. ಅಂತಹ ದಿವ್ಯತೆ ಕೊಡೆಯ ಮೇಲಿದೆ. ಅಷ್ಟು ಗೌರವಿಸುವಂತಹ ಮುತ್ತಿನ ಛತ್ರ, ಅದನ್ನು ಕೇಳ್ತಿಯಲ್ಲ ಹಿಂದೆ ಮುಂದೆ ನೋಡದೆ ಅದನ್ನು ಕೊಡುವುದಕ್ಕಾಗುವುದಿಲ್ಲ. ಈ ಮೊದಲು ಯಾರಲ್ಲಿತ್ತು?
ಯಾರೆಲ್ಲ ಇತ್ತು?
ಸೂರ್ಯವಂಶದ ಅರಸರೆಲ್ಲ ಕುಳಿತುಕೊಳ್ಳುವ ಪೀಠಕ್ಕೆ ಸರಿಯಾಗಿ ಛತ್ರ ಇತ್ತು.
ಹೌದು,
ನನಗಿಂತ ಮೊದಲು ನನ್ನ ಅಪ್ಪನಿಗಿತ್ತು ಕೊಡೆ ಅದು, ಸತ್ಯವ್ರತ ಮಹಾರಾಜ.
ಈ ಕೊಡೆ ಇತ್ತು. ಹೌದು, ನಿಮಗೆ ಬಂದಿದೆ ನಿಮ್ಮ ಮಗ ರೋಹಿತಾಶ್ವರ್.
ಅವರಿಂದ ಮತ್ತೆ ಇನ್ನು ರೋಹಿತಾಶ್ವನಿಗೆ. ಹಾಗಾಗಿ ಅವನಿಗೆ ನಾಳೆ ಸಲ್ಲಬೇಕಾದಂತಹ ಈ ಶ್ವೇತಛತ್ರವನ್ನು ಕೊಡುವ ಹಾಗಿಲ್ಲ. ಬೇರೆ ಕೇಳಿ,
ಕೊಡೆ ಕೊಡೆ ಕೊಡು, ಕೊಡೆಯನ್ನು ಕೊಡುವುದಿಲ್ಲ ಅಂತ.
ಅಲ್ಲ, ಇವ್ರ ಬಗ್ಗೆ ಹೌದಾ?
ಮತ್ತೆ ಮತ್ತೊಂದು ಕೊಡೆ ಎರಡು ಕೊಡ್ತೇನೆ ಅಂತ ಹೇಳ್ತಲ್ಲ.
ಹಾಗಲ್ಲ, ನಾನು ಇವ್ರ ಬಗ್ಗೆ ಕೇಳಿ ತಿಳಿದಿದ್ದೇನೆ.
ಹಾ, ಹ್ಮ್,
ಶ್ರೇಷ್ಠವಾದ ವಂಶದಲ್ಲಿ ಹುಟ್ಟಿಕೊಂಡವರು ಇವರು. ಇವರು ವಂಶದಲ್ಲಿದ್ದಂತಹ ಹಿರಿಯರು ಏನೆಲ್ಲ ಮಾಡಿದ್ದಾರೆ?
ಹೌದು. ಏನ್ ಮಾಡಿದ್ದಾರೆ?
ಆ ದಧೀಚಿಯು, ಆ ಶಿಬಿಯು ಕೇಳಿದಂತಹ ಸಂದರ್ಭದಲ್ಲಿ ಕಷ್ಟದಲ್ಲಿ ಎಲ್ಲವನ್ನು ಕೊಟ್ಟು ಬಿಟ್ಟಿದ್ದಾರೆ.
ಹ್ಮ್ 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 ಎಲ್ಲವನ್ನು ಕೊಟ್ಟಿದ್ದಾರೆ. ಇಂಥದ್ದನ್ನೆಲ್ಲ ಕೊಡುವುದಕ್ಕೆ ಆಗುದಿಲ್ಲ. ಕೊಡುವಂತದ್ದನ್ನು ಕೊಡುವು.
ಅವರು ದಾನ ಗುಣದಿಂದ ಕೊಟ್ಟದ್ದು.
ಹೌದು, ಇದು ನಾನಲ್ಲ.
ಇಲ್ಲಿ ದಾನ ಗುಣವಲ್ಲ, ನಾನು ಪಾರಿತೋಷಕ ನೀಡುತ್ತಿರುವುದು ನಿಮಗೆ.
ಕೇಳಿದ್ದನ್ನು ಕೊಟ್ಟರೆ ಅದು ಹಿರಿ ಹಿರಿತನ ಆಗ್ತದೆ. ನಾವು ಬಯಸಿದ್ದು ನಮಗೆ ಸಿಕ್ಕಿದ್ರೆ ಅದುವೇ ನಮಗೆ ದೊಡ್ಡದಾಗ್ತದೆ. ಈಗ ಇದು ಕೊಡುವುದಿಲ್ಲ ಅಂತ ಹೇಳ್ತಾ ಇದ್ದೀರಲ್ಲ.
ನೀವು ಇದು ಕೊಡೆ ಬಗ್ಗೆ ಮಾತಾಡ್ಲಿಕ್ಕಿಲ್ಲ. ಇನ್ನು ಮಾತಾಡಿದ್ರೆ ಮತ್ತೆ ಎಂತದೂ ಸಿಗ್ಲಿಲ್ಲ ನಿಮಗೆ.
ಕೇಳಬೇಕಾದದ್ದನ್ನು ಕೇಳಬೇಕು ಅಂದೆ.
ಇಲ್ಲ ಇಲ್ಲ ಇಲ್ಲ.
ಏನ್ ಮಾಡಿದ್ರು ಈ ಪುಣ್ಯಾತ್ಮ ಕೊಡೆ ಕೊಡೋದಿಲ್ಲ. ಹಾಗಿದ್ರೆ ಅದು ಹೇಳಿದ್ರಲ್ಲ ಅಪ್ಪ, ಇನ್ನೊಂದು ಮಾತು.
ನಿಲ್ಲು, ನಾನು ಹೇಳ್ತೇನೆ ನಿಲ್ಲು. ನೀನು ಅವಸರ ಮಾಡಿದ್ಯಲ್ಲ, ಕೇಳಿದ್ದು ಕೊಟ್ಟು ಅವರು ದಾನ ಕೊಟ್ಟಿದ್ದಾರೆ ಅಂತ.
ಹಾ ಹಾ
ಇದು ಕೊಡುವುದಕ್ಕಾಗುವುದಿಲ್ಲ. ಯಾಕೆ?
ಯಾಕೆ?
ಇದು ನನಗೆ ಸತಿ, ಇದು ನನಗೆ ಜನಕ, ಇದು ನನಗೆ ಜನನಿ, ಇದು ನನಗೆ ದೈವ, ಇದು ನನಗೆ ಚತುರಂಗ ಸೇನೆ.
ಹಾ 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 ಹಾ
ಇನ್ನೊಬ್ಬನಿಗೆ ಕೊಡುವುದಕ್ಕಾಗುವುದಿಲ್ಲ ಎಂಬ ಕಾರಣದಿಂದಲಾಗಿ ಇದು ನನಗೆ ಸತಿ.
ಹಾ
ಇದರಿಂದಲಾಗಿ ನನ್ನ ವಂಶವನ್ನು ಗುರುತಿಸುವುದಕ್ಕಾಗ್ತಾ ಆದ ಕಾರಣ ಇದು ನನಗೆ ತಂದೆ.
ಹಾ
ತಂಪಾದ ನೆರಳನ್ನು ನೀಡಿ ನನ್ನನ್ನು ರಕ್ಷಿಸುತ್ತಿರುವುದರಿಂದ ಇದು ನನಗೆ ತಾಯಿ.
ಹಾ
ಇದಕ್ಕೆ ವಂದಿಸಿ ಪೀಠ ಏರುವ ಕಾರಣದಿಂದಾಗಿ ಇದು ನನಗೆ ದೈವ.
ಓಹೋ
ನಾನಿದರ ಅಡಿಯಲ್ಲಿ ಇದ್ದೇನೆ ಅಂತ ಆದ್ರೆ ಹರಿರಾಯಗಳೆಲ್ಲ ಭಯಗೊಳ್ತಾರೆ, ದೂರ ದೂರ ಸಾಗುತ್ತಾರೆ.
ಹಾ
ಹಾಗಾಗಿ ನನಗೆ ರಕ್ಷಣೆಗಿರುವಂತಹ ಚತುರಂಗ ಸೇನೆ.
ಹಾ
ಹಾಗಾಗಿ ಇದು ಆಗಿರುವುದರಿಂದ ಇದನ್ನು ಕೊಡೋದಕ್ಕಾಗುದಿಲ್ಲ.
ಹಾಗಾದರೆ ಇದರ ಜೊತೆಯಲ್ಲಿ ನೀವಿರ್ತೀರಿ, ನಿಮ್ಮ ಜೊತೆಯಲ್ಲಿ ಇದಿರ್ತದೆ. ಹಾಗಾದ್ರೆ ನಮಗೆ ಬೇಕಾದ ಇನ್ನೊಂದು ಕೇಳುದ.
ಅದು ಕೇಳಬಹುದು, ಅದು ಕೇಳಬಹುದು.
ಸತಿಯರಪ್ಪೆನು ನಿನಗೆ ನಮಗೆ ಪತಿಯನಿದೈ
ಅದು
ಕೇಳುತ್ತ ಭೂಪನು ಮತವೇ ಸತಿಯರಪ್ಪೆನು ನಿನಗೆ ನಮಗೆ ಕಡೆಗೆ.
ಮಹಾರಾಜ, ನೀವು ಹೇಳಿದಂತಹ ಮಾತಿಗೆ.
ಏನು? ಹಾ.